ಈ ಕಡೆ ನೋಡಿ.
ದಯವಿಟ್ಟು ಆಮೇಲೆ ಅಥವಾ ಇವಾಗ ನಮ್ಗೊಂದು ಅನುಕೂಲ ಮಾಡಿಕೊಡಿ ಸರ್.
ಇವತ್ತು 25 ತಾರೀಕು, ಸಪೋಸ್ 28, 29ಕ್ಕೆ ಬರ್ತದೆ ಅಂತ ಇಟ್ಕೊಳ್ಳಿ.
ಹೌದು ಸರ್.
ಇವಾಗ ಅವರು ಒಂದರಲ್ಲಿ 500ರಿಂದ 600 ಫಲಾನುಭವಿಗಳು ಇರ್ತಾರೆ.
ಇರ್ತಾರೆ.
ಅವರು ಸರ್ವರು ಸ್ಲೋ ಅಂದ್ಬಿಟ್ಟು ಒಂದು 100, 150 ಇದು ಮಾಡೋಕ್ಕಾಗಲ್ಲ, ಉಳ್ಕೊಂಡ್ಬಿಡ್ತದೆ. ಆಗ ಏನು ಮಾಡಬೇಕು?
ಅಲ್ಲ, ಈಗ ಇದುವರೆಗೂ ಆ ಥರ ಸಮಸ್ಯೆ ಆಗಿಲ್ಲ ಸರ್.
ಆಗಿದೆ ಸರ್, ಆಗಿ ಎಲ್ದೋಗಿದೆ.
ಇಲ್ಲ, ರೇಷನ್ನು ಆಯಾ ತಿಂಗಳಲ್ಲಿ ಸರ್ಕಾರದಿಂದ ತಡ ಆದರೂ ಕೂಡ 28ನೇ ತಾರೀಕು ಕೂಡ ಆದರೂ ಕೂಡ ಬಂದಿದೆ. ಬರೋದ್ರಲ್ಲಿ ಯಾವುದೇ ವ್ಯತ್ಯಾಸ ಆಗಿಲ್ಲ ಸರ್. ಬಟ್ ನೆಟ್ವರ್ಕ್ ಇಶ್ಯೂಯಿಂದಾಗಿ ಲ್ಯಾಪ್ಸಸ್.
ಅಂಥ ಹಳ್ಳಿಗಳನ್ನ ನೀವು ಪಟ್ಟಿ ಮಾಡಿ ವರದಿಯನ್ನು ಕೊಟ್ಟರೆ ನಾವು ಹೋಗಿ ಶಾಸಕರ ಹತ್ರ ಭೇಟಿ ಮಾಡಿ ಆ ಹಳ್ಳಿಗಳಿಗೆ ಬಸ್ಸನ್ನು ಹಾಕ್ಸುವಂಥ ವ್ಯವಸ್ಥೆ ಮಾಡೋಣ. ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಈಗಾಗಲೇ ನಾವು ಹೇಳಿದ್ದೀವಿ, ಅಂಗನವಾಡಿಯ ಕಾರ್ಯಕರ್ತರ ಸಭೆ ಹೋಬಳಿ ವೈಸ್ ನಡೆದಾಗ ನಮ್ಮೆಲ್ಲ ಗ್ಯಾರಂಟಿ ಸಮಿತಿಯವ್ರನ್ನ ಕರಿಬೇಕು, ಅಲ್ಲಿನ ಮಾಹಿತಿಯನ್ನು ಕೊಡಬೇಕು. ಅಲ್ಲಿ ಯಾರಿಗೆ ನಿಜವಾದ ಫಲಾನುಭವಿಗಳಿಗೆ ಇದು ದುಡ್ಡು ಸಿಕ್ಕಿಲ್ಲ ಅನ್ನೋದು ಕೇಳಿಬಂದಿದೆ. ಅಂಥದ್ದನ್ನು ತಲುಪಿಸುವಂಥ ವ್ಯವಸ್ಥೆನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಇದು ಒಂದು. ಬೆಸ್ಕಾಂ ಅವರು ಏನೇ ಮಾಹಿತಿ ಕೇಳಿದರೂ ಕೂಡ ಅವರು ಉದಾಸೀನ ಮಾಡ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. EO sir ಅವ್ರಿಗೆ ಮೆಮೊ ಕೊಡಬೇಕು. BMTC ಅವರು ಕೂಡ ಈ ಒಂದು ಸಭೆಗೆ 3 ಸಭೆ ಮಾಡಿದ್ದೀವಿ ನಾವು. ಆ ಸಭೆಯಲ್ಲಿ ಒಂದು ಸಭೆಗೂ BMTC ಅವರು ಬಂದಿಲ್ಲ. ಡ್ರೈವರ್ಗಳಿರ್ಬೋದು, ಕಂಡಕ್ಟರ್ಗಳಿರ್ಬೋದು, ಎಲ್ರಿಗೂ ನಾನು ಹೇಳೋದಿಲ್ಲ, ಸಾರ್ವಜನಿಕವಾಗಿ ಜನಗಳು ಬಸ್ಸಕ್ಕೆ ಹತ್ತೋದಕ್ಕೆ ಹೋದಾಗ ಅಂಥ ಸಂದರ್ಭದಲ್ಲಿ ಅವರು ಉದ್ಘಟತನವನ್ನು ತೋರಿಸ್ತಾ ಇರೋದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ಕೂಡ ನೀವು ಏನು ಯಾವ ಥರ ರೀತಿ ಅವರಿಗೆ ನೋಟಿಸ್ ಕೊಡ್ತೀರೋ, ಆ ಪತ್ರ ಏನು ಹೇಳ್ತೀರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದು ಸರಿಯಾಗಬೇಕು. ಮತ್ತು ಇನ್ನು ಒಂದು 3 ತಿಂಗಳಿನಲ್ಲಿ ನಮಗೆಲ್ಲ ಮಾಹಿತಿ ಸಿಗಬೇಕು. ಆ ಏರಿಯಾದಲ್ಲಿ, ಆ ಬೂತ್ ಲೆವೆಲಲ್ಲಿ ಶಕ್ತಿ ಅದು ಬೇಡ ನಮಗೆ. ಗೃಹಜ್ಯೋತಿ, ಗೃಹಲಕ್ಷ್ಮಿ, ಈ 5 ಯೋಜನೆಗಳು, ಯುವ ನಿಧಿ, ಎಷ್ಟು ಜನ ಇದ್ದಾರೆ ಫಲಾನುಭವಿಗಳ ಪಟ್ಟಿನ ನಮಗೆ ಕೊಡ್ತಾರೆ. ಆಮೇಲೆ BMTC ಅವರು ಬರಬೇಕು. ಈಗಾಗಲೇ ನಮ್ಮ ಕಾಲ್ ಮಾಡಿ ಹೇಳಿದರು, ಎದುರುಗಡೆ ಸಿಕ್ಕಿ ಹೇಳಿದರು, ಕೆಲವೊಂದು ಬಸ್ ಸ್ಟಾಪುಗಳಲ್ಲಿ ಸ್ಟಾಪ್ ಕೊಡ್ತಾ ಇಲ್ಲ ಕೆಲವೊಂದು ಊರುಗಳಲ್ಲಿ ಅಂತ ಹೇಳಿ. ಯಾಕಂದರೆ ಒಬ್ಬೊಬ್ಬರು ಮಹಿಳೆಯರು ಇರ್ತಾರೆ, ಅಲ್ಲಿ ಬಂದ್ಬಿಡ್ತಾರೆ ಇವರು ಸಡನ್ನಾಗಿ. ಅದು ಕೂಡ ಆಗ್ತಾ ಇದೆ, ಅದು ಕೂಡ ಮುಂದಿನ ದಿನದಲ್ಲಿ ನಿಲ್ಲಬೇಕು. ಹಾಗೂ ಇದುವರೆಗೂ ಇಷ್ಟದವರೆಗೂ
60,000 ಜನಗಳು ಇದರಿಂದ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಏನು ಬರೀ KSRTCಯಲ್ಲಿ ಮಾತ್ರ, ಇದನ್ನು ಹೊರತಾಗಿ BMTC ಮಾಹಿತಿ ತರ್ಸೋಣ. ಇದು ಬಹಳ ಉಪಯೋಗ ಆಗ್ತಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ತಮ್ಮಗಳು ಏನಾದರೂ ಸಲಹೆಗಳು ಏನಾದ್ರು ಇದ್ರೆ ದಯವಿಟ್ಟು ಹಂಚ್ಕೋಬಹುದು.
ಸರ್, ಲೋಕಲ್ ಅಲ್ಲಿ BMTC ಬಸ್ಸೇ ಓಡಾಡೋದು, ಅವರೇ ಬರಲಿಲ್ಲ ಅಂದ್ರೆ ನಮ್ಗೆ
ಇಲ್ಲ.
ಸರ್, ಇದು KSRTC ಮಾತ್ರನಾ?
ಇದು KSRTC ನಾನು ಇವಾಗ ಅಂಕಿಅಂಶ ಹೇಳಿದ್ದು. BMTC.